ಎಂತ ಕಾಲ ಬಂತು ಸರ್, ಇಂಥ ಸ್ವಚ್ಛ ರಾಜಕಾರಣಿ ಇವರು ಸತ್ಯವಂತರು ಅಂತೇಳಿ ಬುಕ್ಸ್ ಬರೆದು ಹಂಚೋ ಪರಿಸ್ಥಿತಿ ಬಂತಲ್ಲ ಅಂತ.
ಈ ಮೂಡ ಪ್ರಕರಣವನ್ನ ಏನೂ ಇಲ್ಲದ ಉರುಳಿದ್ದಂತಹ ಮೂಡ ಪ್ರಕರಣವನ್ನ ಒಂದು ಕೆದಕಿ ಅವರ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನು ಮಾಡುವಂತಹ ರೀತಿಯಲ್ಲಿ ಸಿದ್ದರಾಮಯ್ಯನವ್ರನ್ನ ಸಿಲುಕ್ಸಕ್ ಹೋದ್ರು. ಅದು ಯಾವುದೇ ಕಾರಣಕ್ಕೂ ಆಗಲ್ಲ ಸರ್. ಆಗ ಸಿದ್ದರಾಮಯ್ಯನವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಸಿದ್ದರಾಮೋತ್ಸವದ ಭರ್ಜರಿಯಾದಂತಹ ಆ ಸಮಾವೇಶವನ್ನು ನೋಡಿ ಇಡೀ ಜಗತ್ತೇ ಬೆಚ್ಚರ್ ಬೀಳ್ತು. ಸಿದ್ದರಾಮಯ್ಯನವರು ಅಧಿಕಾರ ಬಿಟ್ಟು ಡಿ ಸಿ ಎಂ ಆದ ಆ ವಿಧಾನಸೌಧದಿಂದ ಇಳಿದು ಬಂದ್ರು. ಅವತ್ತು ನಾವು ಕಣ್ಣಾರೆ ಕಂಡಂತಹ ಸಂದಿಗ್ಧ ಪರಿಸ್ಥಿತಿ ಸಿದ್ದರಾಮಯ್ಯನವರಿಗೆ. ಅವತ್ತು ವಿಧಾನಸೌಧದಿಂದ ಇಳಿದು ಬಂದ್ರು. ಹುಬ್ಳಿಲಿ ಒಂದು ಅಹಿಂದ ಸಮಾವೇಶ ಮಾಡುದು ಶೋಷಿತ ಸಮುದಾಯಕ್ಕೆ ಅಂತ ಹೇಳಿ ಇದೇ ದೇವೇಗೌಡರು ಅವರನ್ನ ಉಚ್ಚಾಟನೆ ಮಾಡಿದ್ರು. ಸಿದ್ದರಾಮಯ್ಯನವರು ಜೀವಮಾನದಲ್ಲಿ ದ್ವೇಷ ರಾಜಕಾರಣ ಮಾಡಿದಾರಲ್ಲ, ಅದುವೇ ಚನ್ನಪಟ್ಟಣಕ್ಕೆ ಬಂದು ದೇವೇಗೌಡರು ಸಿದ್ದರಾಮಯ್ಯನ ಗರ್ವಭಂಗ ಅಂತ. ಸಿದ್ದರಾಮಯ್ಯನವ್ರ ಜೊತೆ ಜನ ಐತೆ, ದೇವರ ಆಶೀರ್ವಾದ ಐತೆ, ಚಾಮುಂಡಿ ತಾಯಿ ಆಶೀರ್ವಾದ ಐತೆ ಸಿದ್ದರಾಮಯ್ಯನವರಿಗೆ.
ಮೆಸೇಜ್ ಪಾಸ್ ಆಗುತ್ತೆ ಸರ್ ಇವತ್ತು ಕೇಂದ್ರದ ಬಿಜೆಪಿ ನಾಯಕರುಗಳಿಗೆ?
ಸಿದ್ದರಾಮಯ್ಯನವ್ರನ್ನ ಕೆಣಕಬೇಡಿ, ಅವ್ರನ್ನ ಯಾವತ್ತೂ ಕೆಣಕಿದ್ರೆ ನೀವು ಹಾಳಾಗೋಗ್ತೀರಾ, ಬಿಜೆಪಿನವರೇ ಜೆಡಿಎಸ್ ಅವರೇ.
ಮೈಸೂರಿನ ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಿದ್ದರಾಮಯ್ಯನವ್ರನ್ನ ಹಣಿಲಿಕ್ಕೆ ಇಡಿ ಮತ್ತು ಕೇಂದ್ರದ ತನಿಖಾ ಸಂಸ್ಥೆಗಳನ್ನು ದುರ್ಬಳಕೆ ಮಾಡ್ಕೊಳ್ಳಾಗ್ತಾ ಇದೆ ಅನ್ನೊಂದು ದೊಡ್ಡ ಆರೋಪದ ನಡುವೆ ಮೂರು ಬೈ ಎಲೆಕ್ಷನ್ ಬರುತ್ತೆ. ಅದರಲ್ಲಿ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ ಕಾಂಗ್ರೆಸ್ ಈಗಾಗಲೇ ಜಯಭೇರಿ ಬಾರಿಸಿದೆ. ಚನ್ನಪಟ್ಟಣದ ಬೈ ಎಲೆಕ್ಷನ್ನಲ್ಲಿ ಎಚ್ ಡಿ ದೇವೇಗೌಡರ ಒಂದು ಮಾತನ್ನು ಹೇಳಿದರು, ಸಿದ್ದರಾಮಯ್ಯ ಅವರ ಗರ್ವಭಂಗವನ್ನು ಮಾಡ್ತೀವಿ, ಕಾಂಗ್ರೆಸ್ ಪಕ್ಷವನ್ನು ಕಿತ್ತೊಗಿತೀವಿ ಅಂತೇಳಿ. ಹಾಸನದ ಭದ್ರಕೋಟೆ ಎಚ್ ಡಿ ದೇವೇಗೌಡರ ಹಾಸನದ ಹಾಸನದಲ್ಲಿ ಈಗ ಸ್ವಾಭಿಮಾನಿಗಳು, ಸಿದ್ದರಾಮಯ್ಯ ಅವರ ಅಭಿಮಾನಿಗಳು ಸಾಗರೋಪಾದಿಯಲ್ಲಿ ಬರ್ತಾ ಇದ್ದಾರೆ. ವೆರಿ ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರೆ, ಮೂಡಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆದೇಶಗಳ ಸತ್ಯಾಸತ್ಯತೆ ಅಂತ ಹೇಳಿ ಲಕ್ಷ ಲಕ್ಷ ಬುಕ್ಸ್ಗಳನ್ನು ಪ್ರಿಂಟ್ ಮಾಡಿ ಜನಸಾಮಾನ್ಯರಿಗೆ ಸಿದ್ದರಾಮಯ್ಯನವರು ಈ ಒಂದು ವಿಚಾರದಲ್ಲಿ ತಪ್ಪು ಮಾಡಿಲ್ಲ ಅನ್ನೋ ಸಂದೇಶವನ್ನು ಸಾಕ್ಷಿ ಸಮೇತ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಸೊ ಶೋಷಿತ ಸಮುದಾಯಗಳ ಒಕ್ಕೂಟದ ಸಿ ಎಲ್ ರವಿಕುಮಾರ್ ಅವ್ರನ್ನ ಮಾಡ್ಕಿದ್ರೆ ಅವ್ರನ್ನ ಮಾತಾಡಿಸ್ತೀನಿ. ಸರ್ ನಮಸ್ಕಾರ. ಎಂಥ ಕಾಲ ಬಂತು ಸರ್, ಇಂಥ ಸ್ವಚ್ಛ ರಾಜಕಾರಣಿ ಇವರು ಸತ್ಯವಂತರು ಅಂತೇಳಿ ಬುಕ್ಸ್ ಬರೆದು ಹಂಚೋ ಪರಿಸ್ಥಿತಿ ಬಂತಲ್ಲ ಅಂತ.
ಸರ್, ಇತ್ತೀಚಿನ ರಾಜಕೀಯದಲ್ಲಿ ದ್ವೇಷ ರಾಜಕಾರಣ ನಡೀತಾ ಇದೆ. ಬಹುಶಃ ಸಿದ್ದರಾಮಯ್ಯನವರು ಎಂಬತ್ಮೂರರಲ್ಲಿ ಪಕ್ಷೇತರರಾಗಿ ಮೈಸೂರಿನಲ್ಲಿ ಚಾಮುಂಡಿ ಕ್ಷೇತ್ರದಲ್ಲಿ ಗೆದ್ದರು. ಅಂದಿನಿಂದ ರಾಜಕೀಯದ ಜೀವನವನ್ನು ಬಹಳ ಸುಸಜ್ಜಿತವಾಗಿ ಒಳ್ಳೆ ಒಳ್ಳೆಯ ರೀತಿಯಲ್ಲಿ, ಅಂದರೆ ಬಡವರ ಬಗ್ಗೆ ಜನಸಾಮಾನ್ಯರ ಬಗ್ಗೆ ಕಾಳಜಿ ಇಟ್ಕೊಂಡು ಅವರು ಅಧಿಕಾರ ಮಾಡ್ತಾ ಬಂದರು. ಒಬ್ಬ ರೈತರ ಕುಟುಂಬದಿಂದ ಬಂದಂತಹ ವ್ಯಕ್ತಿ ಎರಡನೇ ಬಾರಿ ಸಿ ಎಂ ಆದರು.
ಎರಡು ಬಾರಿ ವಿರೋಧ ಪಕ್ಷದ ನಾಯಕರಾದರು, ಮೂರು ಬಾರಿ ಡಿ ಸಿ ಎಂ ಆಗಿ ಕೆಲಸ ನಿರ್ವಹಿಸಿದ್ರು. ಇಂತಹ ವ್ಯಕ್ತಿಯನ್ನ ಈ ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಒಕ್ಕೂಟ ಐತಲ್ಲ, ಅವರು ವಿರೋಧ ಮಾಡುವುದರ ಮೂಲಕವಾಗಿ ಈ ಮೂಡ ಪ್ರಕರಣವನ್ನು, ಏನೂ ಇಲ್ಲದ ಉರುಳಿದ್ದಂತಹ ಮೂಡ ಪ್ರಕರಣವನ್ನು ಒಂದು ಕೆದಕಿ ಅವರ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನು ಮಾಡುವಂತಹ ರೀತಿಯಲ್ಲಿ ಸಿದ್ದರಾಮಯ್ಯನವ್ರನ್ನ ಸಿಲುಕ್ಸಕ್ಕೆ ಹೋದರು. ಅದು ಯಾವುದೇ ಕಾರಣಕ್ಕೂ ಆಗಲ್ಲ ಸರ್. ಯಾಕೆಂದರೆ ಸಿದ್ದರಾಮಯ್ಯನವರು ಹದಿನಾಲ್ಕು ಬಾರಿ ಬಡ್ಜೆಟ್ನ ಮಂಡಿಸಿದ್ದಾರೆ. ಪ್ರತಿ ಬಡ್ಜೆಟ್ ಮಂಡಿಸ್ಬೇಕಾದ್ರೆ ಜನಸಾಮಾನ್ಯರ ಬಗ್ಗೆ, ರೈತರ ಬಗ್ಗೆ, ಬಡ ಕಾರ್ಮಿಕರ ಬಗ್ಗೆ ಅನೇಕ ಮಹತ್ವಪೂರ್ಣವಾದಂತಹ ಕೊಡುಗೆಯನ್ನು ಕೊಟ್ಟರು.
ಸ್ವಾಭಿಮಾನಿ ಸಮಾವೇಶ ಅಂತ ಹೆಸರಿತ್ತು. ಅಹಿಂದ ನಾಯಕರುಗಳು, ಪ್ರಗತಿಪರ ಒಕ್ಕೂಟ, ಅವ್ರ ಅಭಿಮಾನಿಗಳು ಒಂದು ಕಾರ್ಯಕ್ರಮ ಮಾಡ್ಬೇಕಂತ ಎರಡು ದಿನದ ಹಿಂದೆ ಹೆಸರೇ ಬದಲಾಗೋಯ್ತು.
ಹಾಂ ಹಾಂ
ಎಲ್ಲ ಒಂದ್ ಕಡೆ ಸಿದ್ದರಾಮಯ್ಯ ಅವರ ನಾಯಕತ್ವವನ್ನು ವಿರೋಧ ಪಕ್ಷದವ್ರು ಇಲ್ಲಿ ಕಾಂಗ್ರೆಸ್ನವರೇ ಸಹಿಸ್ತಾ ಇಲ್ವಾ ಅಂತ.
ಅದು ಪಕ್ಷದ ವಿಷಯ. ಯಾಕೆಂದರೆ ಪಕ್ಷದಲ್ಲಿ ಆಗ್ತಿರುವಂಥ ವಿಷಯಗಳ ಬಗ್ಗೆ ನಾನು ಮಾತಾಡೋಕೆ ಹೋಗಲ್ಲ.
ಅಭಿಮಾನಿ ಹೋಗಿ ಜನಕಲ್ಯಾಣ ಆಯ್ತಲ್ಲ, ಯಾಕೆ?
ಜನಕಲ್ಯಾಣ ನಾವು ಎಲ್ಲ ಸೇರಿ ಸ್ವಾಭಿಮಾನಿ ಸಮಾವೇಶ ಮಾಡಬೇಕು ಅಂತಿದ್ದು ನಿಜವಾದಂತಹ ವಿಷಯ.
ನಿಜನಾ ಅದು?
ಸಿದ್ದರಾಮಯ್ಯರ ಅಭಿಮಾನಿಗಳು ಎಲ್ಲ ಒಕ್ಕೂಟದವರು, ಸಿದ್ದರಾಮಯ್ಯರ ಒಕ್ಕೂಟ, ಅಹಿಂದ ಒಕ್ಕೂಟ, ಶೋಷಿತ ವರ್ಗದ ಒಕ್ಕೂಟ, ಮಹಾ ಒಕ್ಕೂಟ, ಎಲ್ಲ ಒಕ್ಕೂಟದವರು ತೀರ್ಮಾನ ಮಾಡಿದ್ದು, ಅದು ನಡೀತಿತ್ತು. ನಾವು ಮಾಡ್ತಿರೋದ ನೋಡ್ಬಿಟ್ಟು ಕಾಂಗ್ರೆಸ್ ಪಕ್ಷದವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ರು. ಕೈ ಜೋಡಿಸಿ ಸ್ವಲ್ಪ ಮಾರ್ಪಾಟು ಮಾಡಿದಾರೆ, ಅದೇನು ತಪ್ಪಾಗಲ್ಲ. ಏಕೆಂದರೆ ಅದು ಸಿದ್ದರಾಮಯ್ಯನವರ ದಕ್ಷತೆ, ಅವರಲ್ಲಿರುವಂಥ ಹೆಸರು ಹೆಸರಿಗೆ ನೋಡ್ಕೊಂಡು ಆ ಪಕ್ಷದವರು ಕೂಡ ಕೈ ಜೋಡಿಸಿದ್ರು. ಇದ್ರ
ದಾವಣಗೆರೆಯಲ್ಲಿ ಸಿದ್ದರಾಮೋತ್ಸವ ಮಾಡಿದಾಗಲೂ ಕೂಡ ಇದೇ ಥರದ ಚರ್ಚೆಗಳು, ವಿರೋಧಗಳು ಆಗಿತ್ತು ಪಕ್ಷದ ವೇದಿಕೆಯಲ್ಲಿ.
ಹಾಂ ಆಗಿತ್ತು. ಆಗ ಕಾಂಗ್ರೆಸ್ ಪಕ್ಷರ ಅಧಿಕಾರದಲ್ಲಿ ಇರಲಿಲ್ಲ. ಆಗ ಸಿದ್ದರಾಮಯ್ಯನವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಸಿದ್ದರಾಮೋತ್ಸವದ ಭರ್ಜರಿಯಾದಂತಹ ಆ ಸಮಾವೇಶವನ್ನು ನೋಡಿ ಇಡೀ ಜಗತ್ತೇ ಬೆಚ್ಚರ್ ಹೇಳ್ತು. ಲಕ್ಷಾಂತರ, ಹದಿನೈದು ಲಕ್ಷಕ್ಕೂ ಹೆಚ್ಚು ಜನ ಆ ಸಮಾವೇಶಕ್ಕೆ ಸೇರಿದ್ರು ಸಿದ್ದರಾಮೋತ್ಸವಕ್ಕೆ. ಕಾಂಗ್ರೆಸ್ ಪಕ್ಷದವರು ಕೂಡ ಅವರು ರಾಜ ರಾಹುಲ್ ಗಾಂಧಿಯವರು, ಎಲ್ಲರೂ ಕೂಡ, ವೇಣುಗೋಪಾಲ್ರವರು, ಸುರ್ಜೇವಾಲ್ರವರು, ಇವರೆಲ್ಲರೂ ಕೂಡ ಆಶ್ಚರ್ಯಪಟ್ಟರು ಸಿದ್ದರಾಮಯ್ಯನವ್ರಿಗೆ ಇರುವಂಥ ಹೆಸರು ಈ ಜನ. ಅದರಲ್ಲೂ ಕೂಡ ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರಿಗೆ ಸಿ ಎಂ ಆಗಿ ಅಧಿಕಾರ ಸ್ವೀಕರಿಸಿದ ತಕ್ಷಣದಲ್ಲಿ ಅನ್ನಭಾಗ್ಯ ಯೋಜನೆ ಜಾರಿಗೊಳಿಸಿದ್ರು. ಅದಕ್ಕಿಂತ ಹಿಂದಿತ್ತಲ್ಲ ಬಿ ಜೆ ಪಿರು, ಬಿ ಜೆ ಪಿರು ಮಾತಾಡ್ತಾರಲ್ಲ, ಸಿದ್ದರಾಮಯ್ಯನವರು ಅನ್ನಭಾಗ್ಯ ಯೋಜನೆ ತರೋಕ್ಕಿಂತ ಮುಂಚೆಲ್ಲ ಅವ್ರು ಮಾಡ್ಬೋದಾಯ್ತಲ್ಲ, ಅಧಿಕಾರದಲ್ಲಿದ್ದರು.
ಯಾಕೆ ಹಾಸನನೇ ಆಯ್ಕೆ ಮಾಡ್ಕೊಂಡಿದ್ದೀರಾ ಅಂತ?
ಹಾಸನನ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತಂದರೆ, ಹಿಂದೆ ಸಾಹೇಬರು ಸಿದ್ದರಾಮಯ್ಯನವ್ರನ್ನ ಈ ಜೆ ಡಿ ಎಸ್ನವ್ರು ಉಚ್ಚಾಟನೆ ಮಾಡಿದ್ರಲ್ಲ, ದೇವೇಗೌಡರು ಆ್ಯಂಡ್ ಕಂಪ್ನಿ ಅವರು ಉಚ್ಚಾಟನೆ ಮಾಡಿದ್ರು ಎರಡು ಸಾವಿರದ ಐದು ಆಗಸ್ಟ್ ಎರಡು. ಸಿದ್ದರಾಮಯ್ಯನವರು ಅಧಿಕಾರ ಬಿಟ್ಟು ಡಿ ಸಿ ಎಂ ಆದಂತಹ ಆ ವಿಧಾನಸೌಧದಿಂದ ಇಳಿದು ಬಂದರು. ಅವತ್ತು ನಾವು ಕಣ್ಣಾರೆ ಕಂಡಂತಹ ಸಂದಿಗ್ಧ ಪರಿಸ್ಥಿತಿ ಸಿದ್ದರಾಮಯ್ಯನವರಿಗೆ. ಆ ಕಷ್ಟದ ಕಾಲದಲ್ಲಿ ಇಡೀ ಕರ್ನಾಟಕ ಜನತೆ ಎಲ್ಲರೂ ಕ ನಾವು ಅವ್ರ ಜೊತೆಲಿ ಮೂವತ್ತೈದು ವರ್ಷದಿಂದ ಇದ್ದೀವಿ ಸ್ವಾಮಿ. ಸಿದ್ದರಾಮಯ್ಯನವ್ರ ಜೊತೆಲಿ ಮೂವತ್ತೈದು ವರ್ಷದಿಂದ ಇದ್ದೀವಿ. ಅವತ್ತು ವಿಧಾನಸೌಧದಿಂದ ಇಳಿದು ಬಂದರು. ಹುಬ್ಳಿಲಿ ಒಂದು ಅಹಿಂದ ಸಮಾವೇಶ ಮಾಡಿದ್ವು ಶೋಷಿತ ಸಮುದಾಯಕ್ಕೆ ಅಂತ ಹೇಳಿ ಇದೇ ದೇವೇಗೌಡರು ಅವ್ರನ್ನ ಉಚ್ಚಾಟನೆ ಮಾಡಿದ್ರು. ಆ ನಂತರ ಅವರು ಆಗಸ್ಟ್ ಎರಡು ಎರಡು ಸಾವಿರದ ಐದರಲ್ಲಿ ಉಚ್ಚಾಟನೆ ಆಯಿತು. ಆಗಸ್ಟ್ ಇಪ್ಪತ್ತು ತುಮಕೂರಿನಲ್ಲಿ ಪ್ರಪ್ರಥಮವಾಗಿ ಅಹಿಂದ ಸಮಾವೇಶ ಮಾಡೋದು ಆಗಸ್ಟ್ ಇಪ್ಪತ್ತು ತುಮಕೂರಲ್ಲಿ. ಅವತ್ತು ಜನಸಮೂಹ. ಅದಾದಮೇಲೆ ನಾವು ಹಾಸನಲ್ಲಿ ಮಾಡೋದು, ಅವಾಗಲೂ ಕೂಡ ಸ್ಟೇಡಿಯಮಲ್ಲಿ ಮಾಡೋದು ಸ್ವಾಮಿ. ಆ ಸ್ಟೇಡಿಯಮಿನ ಇದರಲ್ಲಿ ಗೋಡೆ ಮೇಲೆ ಬೃಹತ್ತಾದಂತಹ ಜನ ನಿಂತ್ಕೊಂಡ್ರು, ಜನ ಸಮುದಾಯ. ಅಂತಹ ಸಮುದಾಯದಲ್ಲೂ ಗೆದ್ದು ಬಂದಂತಹ ಸಿದ್ದರಾಮಯ್ಯನವರು ಈಗ ಉಪಚುನಾವಣೆಯಲ್ಲಿ ಜನ ಆಶೀರ್ವಾದ ಮಾಡಿದ್ದಾರೆ ಸಿದ್ದರಾಮಯ್ಯನವ್ರಿಗೆ. ಈ ದೇವೇಗೌಡರ ಹಾಸನದಲ್ಲೇ ನಾವು ಮಾಡಬೇಕು. ತೊಡೆ ತೊಟ್ಟದೇನು, ಇಡೀ ಜನರ ಆಶೀರ್ವಾದ ಸಿದ್ದರಾಮಯ್ಯನವ್ರಿಗೆ, ಎಲ್ಲ ಬಡವರ ಶೋಷಿತ ವರ್ಗದವರ ಖಂಡಿತ ತಗೊಳ್ಳೇಬೇಕು. ಯಾವತ್ತುವೇ ಸಿದ್ದರಾಮಯ್ಯನವರು ಜೀವಮಾನದಲ್ಲಿ ದ್ವೇಷ ರಾಜಕಾರಣ ಮಾಡಿದವರಲ್ಲ. ಅದುವೇ ಚನ್ನಪಟ್ಟಣಕ್ಕೆ ಬಂದು ದೇವೇಗೌಡರು ಸಿದ್ದರಾಮಯ್ಯನ ಗರ್ವಭಂಗ ಅಂತೆ. ಏನ್ ಗರ್ವಭಂಗ ಮಾಡ್ತಾರ್ರಿ? ಅವೆಲ್ಲ ಆಗಲ್ರಿ. ಸಿದ್ದರಾಮಯ್ಯನವ್ರ ಜೊತೆ ಜನ ಐತೆ, ದೇವರ ಆಶೀರ್ವಾದ ಐತೆ, ಚಾಮುಂಡಿ ತಾಯಿ ಆಶೀರ್ವಾದ ಐತೆ ಸಿದ್ದ ಸಿದ್ದರಾಮಯ್ಯನವ್ರಿಗೆ. ಸಿದ್ದರಾಮಯ್ಯರ ಆಶೀರ್ವಾದದಿಂದ ಇಡೀ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಹೆಸರು ಮಾಡಿದರೆ ಅವರು ಶಾಶ್ವತವಾಗಿರ್ತಾರೆ. ಅದಕ್ಕೆ ಈ ಉದ್ ಈ ಟಿ ವಿ ಮಾಧ್ಯಮದವ್ರು ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಬೇಕು ಅಂತ ನಾನು ಕೇಳ್ತೀನಿ
ಬಂದಿರೋ ಜನಗಳಿಗೆ ಯಾರು ದುಡ್ಡು ಕೊಟ್ಟು ಕರ್ಕೊ ಬಂದಿಲ್ಲ, ವಾಲಂಟಿಯರ್ ಬಂದವ್ರೆ.
ಸರ್. ಅದು ನೀವು ತಡೆ, ನಿಮಗೆಲ್ಲ ಗೊತ್ತು. ಯಾರದ್ದು ಊಟಕ್ಕೇನಾದ್ರು ನಾವು ಕೊಡಿಸ್ತೀವಿ ಸರ್. ಅವ್ರು ತಿಂಡಿ ಗಿಂಡಿ ಮಾಡ್ಕೊಂಬರೋಕ್ಕೆ ಊಟಕ್ಕೆ ಕೊಡ್ತೀವಿ. ಅದು ಬಿಟ್ಟರೆ ಇನ್ನೇನು ಕೊಡೋಕ್ಕಾಗುತ್ತೆ ಸರ್ ನಮಗೆ?
ಅಲ್ಲ ಸರ್, ರಾಜ್ಯದ ಮೂಲೆ ಮೂಲೆಯಿಂದ ಬಂದಿದಾರಲ್ಲ ಅಂತ.
ಖಂಡಿತ ಉತ್ತರ ಕರ್ನಾಟಕದವರು ನೆನ್ನೆನೆ ಮೊನ್ನೆನೆ ಬಂದು ಉಳ್ಕೊಂಡಿದ್ದಾರೆ ಸಹ. ಟ್ರೈನಲ್ಲಿ ಬಂದಿದ್ದಾರೆ ಉತ್ತರ ಕರ್ನಾಟಕದ ಜನ. ಅವ್ರು ಕರೀದಿದ್ರು ಬರ್ತಾರೆ ಜನ, ಕರೀದಿದ್ರು ಉತ್ತರ ಕರ್ನಾಟಕದ ಜನ ಬರ್ತಾರೆ
ಅಲ್ಲ, ಏನ್ ಮೆಸೇಜ್ ಪಾಸ್ ಆಗುತ್ತೆ ಸರ್ ಇವತ್ತು ಕೇಂದ್ರದ ಬಿಜೆಪಿ ನಾಯಕರುಗಳಿಗೆ?
ಸರ್. ಸಿದ್ದರಾಮಯ್ಯನವ್ರನ್ನ ಕೆಣಕ್ಬೇಡಿ, ಅವ್ರನ್ನ ಯಾವತ್ತೂ ಕೆಣಕಿದ್ರೆ ನೀವು ಹಾಳಾಗಿ ಹೋಗ್ತೀರಾ. ಬಿ ಜೆ ಪಿನವರೇ, ಜೆ ಡಿ ಎಸ್ ಅವರೇ. ಒಬ್ಬ ದೇವರ ಆಶೀರ್ವಾದದಿಂದ ಸಿದ್ದರಾಮಯ್ಯನವರು ಕರ್ನಾಟಕದ ಇತಿಹಾಸದಲ್ಲಿ, ಭರತ ಖಂಡದ ಇತಿಹಾಸದಲ್ಲಿ ಎರಡನೇ ಬಾರಿ ಸಿ ಎಂ ಆಗಿದ್ದಾರೆ. ಅವ್ರನ್ನೇನೋ ಕೆಣಕಿದ್ರೆ ನೀವು ಉದ್ಧಾರ ಆಗಲ್ಲ. ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ಭಗವಂತನ ಆಶೀರ್ವಾದ ಸಿದ್ದರಾಮಯ್ಯನವ್ರಿಗೈತೆ. ಅವ್ರು ಚೆನ್ನಾಗಿದ್ದೇ ಇರ್ತಾರೆ.
ಹಾಗಾದ್ರೆ ಸಿದ್ದರಾಮಯ್ಯನವರು ಐದು ವರ್ಷ ಕಂಪ್ಲೀಟ್ ಮಾಡ್ತಾರ ಸಿ ಎಂ ಆಗಿ?
ಇದೇ ಖಂಡಿತವಾಗೂ ಮಾಡೇ ಮಾಡ್ತಾರೆ, ಮಾಡೇ ಮಾಡ್ತಾರೆ
ಸರ್, ಈಗ ಎರಡು ದಿನದಿಂದ ಪವರ್ ಶೇರಿಂಗ್ ಬಗ್ಗೆ ನಿಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು ಮಾತುಕತೆ ಆಗಿದೆ ಅಂತಾರೆ, ಮತ್ತೊಬ್ರು ಹೇಳ್ತಾರೆ ಸಿದ್ದರಾಮಯ್ಯನವರು ಈ ಮಾತುಕತೆ ಆಗಿಲ್ಲ ಅಂತ.
ಸರ್.
ಇಲ್ಲಿ ಗೊಂದಲ ಇದೆ ಜನಕ್ಕೆ, ಅಭಿಮಾನಿಗಳಿಗೆ.
ಜನಕ್ಕೆ ಐತೆ, ಹೈಕಮಾಂಡ್ ಅದ್ರ ಬಗ್ಗೆ ತೀರ್ಮಾನ ಮಾಡ್ತಾರೆ. ನಮಗೆ ಸಿದ್ದರಾಮಯ್ಯನ ಐದು ವರ್ಷ ಇದ್ದೇ ಇರ್ತಾರೆ, ಮುಗಿಸ್ತಾರೆ ಅಂತ ನಾನು ಹೇಳ್ತೀನಿ ಸರ್. ನೀವೇ ನೋಡಿ ಸರ್, ನೀವು ಕೊಟ್ಟಂತ ಪ್ರಚಾರ ಮಾಧ್ಯಮದವರು, ಪತ್ರಿಕೆಯರು ನಮಗೆ ಒಳ್ಳೆ ಪ್ರಚಾರ ಕೊಟ್ಟಿದ್ದೀರಾ, ನಿಮಗೆ ಧನ್ಯವಾದ ನಾವು ಹೇಳ್ಬೇಕು. ಯಾಕೆಂದ್ರೆ ನೀವು ಕೊಟ್ಟಂತ ಪ್ರಚಾರ ಮೂಡ ಮೂಡದ್ದು ಬುಕ್, ಅದಕ್ಕೆ ನಾವು ಲಕ್ಷಾಂತರ ಬುಕ್ ಮಾಡಿಸಿದ್ವಿ. ವಕೀಲರ ಸಂಘದವರು, ಶೋಷಿತ ಸಂಘ ಸಮುದಾಯದವರು ನಾವೆಲ್ಲ ಮಾಡಿಸಿದ್ವಿ ಸರ್. ಬುಕ್ಕಲ್ಲಿ ಓದಬೇಕು, ಸತ್ಯಾಸತ್ಯತೆ ಏನೂ ಇಲ್ಲ ಸರ್ ಇದರಲ್ಲಿ. ಆ ಕೆಸರೆ ಗ್ರಾಮದ ಆಸ್ತಿಯಲ್ಲಿ ಅದರಲ್ಲಿ ಏನೂ ಇಲ್ಲ. ಸುಮ್ಮನೆ ಇವ್ರು ಬಿ ಜೆ ಪಿ ಹೇಳಿದ್ದು. ಆಮೇಲೆ ಅದಕ್ಕೋಸ್ಕರ ನ್ಯಾಯ ನ್ಯಾಯಾಲಯದಲ್ಲಿ ಏನೇನು ಆಗೈತೆ ಎಲ್ಲ ಐತೆ ಇದ್ರ ಬಗ್ಗೆ.
ಸಿದ್ದರಾಮಯ್ಯನವರ ಅಹಿಂದದ ಶಕ್ತಿ ಪ್ರದರ್ಶನ ಅಥವಾ ಕಾಂಗ್ರೆಸ್ ಶಕ್ತಿ ಪ್ರದರ್ಶನ ಅಂತ?
ಅಹಿಂದ ಶಕ್ತಿ ಪ್ರದರ್ಶನಕ್ಕೆ ಕಾಂಗ್ರೆಸ್ ಸೇರ್ಕೊಂಡೈತೆ ಅಂತ ನಾನು ಹೇಳ್ತೀನಿ. ಹಾ, ಕಾಂಗ್ರೆಸ್ ಬಂದು ಸೇರ್ಕೊಂಡಿದ್ದಾರೆ ಅವರು. ನಮ್ಮ ಶಕ್ತಿ ಅಹಿಂದ ಶಕ್ತಿಗೆ ಅವ್ರು ಬಂದು ಸೇರ್ಕೊಂಡಿದ್ದಾರೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.